ದಸರಾದಲ್ಲಿ ಒಂದು ಹೇಳ್ಬೇಕು, ದಸರಾ ಈ ಸಲ ಫಂಡಿಂಗ್ ಏನೂ ಆಗಿರಲಿಲ್ಲ ನಮ್ಮ ಚಾಮರಾಜನಗರಕ್ಕೆ. ಚಾಮರಾಜನಗರ ಹೊರತುಪಡಿಸಿ ಮಾಡಿದ್ರು. ಸೊ ಅದನ್ನ ಲೈಟಿಂಗ್ ಎಲ್ಲ ಅದ್ದೂರಿಯಾಗಿ ಮಾಡಿರಲಿಲ್ಲ, ಅದನ್ನೆಲ್ಲ ಪ್ರಸ್ತಾಪ ಮಾಡಿದ್ರು. ಅದನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಸರ್ ನೀವು ಸ್ವಲ್ಪ ಇದು ಮಾಡಿ ಲೈಟಿಂಗ್ಸ್ ಮಾಡೋಕ್ಕೆ ಒಂದು ಖಂಡಿ ಇದು ಮಾಡ್ಕೊಳ್ಳಿ ಸರ್. ಆಮೇಲೆ ನಮ್ಮ ಕನ್ನಡ ಪರ ಸಂಘಟನೆಯವರು ಅವರೇ ಖುದ್ದಾಗಿ ಹೇಳಿದ್ರು. ಅವ್ರು ಹೇಳ್ದಂಗೆ ನಮ್ಮ ನಮಗೂ ನಾಲ್ಕೈದು ಜನ ಬಂದ್ವಿ ನಾವು ಪುರಸಭಾ ಕೌನ್ಸಿಲರ್ಗಳು, ನಮಗೆ ಜಾಗ ಇಲ್ಲ, ನಾವೆಲ್ಲ ಸೈಡಲ್ಲಿ ಇದ್ವಿ. ಅದು ನಾವು ತಪ್ಪನ್ನಲ್ಲ. ನೀವೇ ಈಗ ಹೇಳ್ದಂಗೆ ದಯವಿಟ್ಟು ನಿಮ್ಮಲ್ಲಿ ನಿಮ್ಮ ಗ್ರೂಪ್ಗಳಲ್ಲಿ ಯಾರು ಮೇನಾಗಿ ಬರ್ತಾರೆ ಅಂತ ನೀವೇ ಅವ್ರನ್ನ ಸಜೆಸ್ಟ್ ಮಾಡ್ಬಿಟ್ರೆ ಅಧಿಕಾರಿಗಳಿಗೂ ತೊಂದರೆ ಆಗಲ್ಲ, ನಮಗೂ ತೊಂದರೆ ಆಗಲ್ಲ, ಬೇರೆಯವ್ರಿಗೂ ತೊಂದರೆ ಆಗಲ್ಲ. ಇವ್ರು ಏನಾರು ಹೇಳಲಿಕ್ಕೆ ಹೋದ್ರೆ ಅದೊಂದು ಇಶ್ಯೂಸ್ ಆಗುತ್ತೆ. ಆದ್ರಿಂದ ನೀವೇ ಸ್ವಯಂ ಪ್ರೇರಿತರಾಗಿ ಅದೊಂದು ಹೆಸರುಗಳನ್ನ ಕೊಟ್ಟುಬಿಟ್ರೆ ಅವರು ಆಸನದ ವ್ಯವಸ್ಥೆ ಮಾಡ್ತಾರೆ. ಹಾಗೆ ಅದ್ದೂರಿಯಾಗಿ ನಮ್ಮ ತಹಶೀಲ್ದಾರ್ ಸರ್ ಎಲ್ಲ ಇದನ್ನ ಮುನ್ನ ಮುಂಜಾಗ್ರತಾ ಕ್ರಮ ಆಗಲಿ ಮತ್ತೆ ಏನೇನು ಮಾಡಬೇಕು ಅನ್ನೋದನ್ನ ಆಲ್ರೆಡಿ ಮಾಡಿದೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಏನಾದ್ರು ಸಹಕಾರ ನಮ್ಮ ಪುರಸಭೆ ವತಿಯಿಂದ ಬೇಕು ಅಂತ ಹೇಳಿದ್ರೆ ನಾವು ನಮ್ಮ ಚೀಫ್ ಆಫೀಸರು, ನಮ್ಮ ಉಪಾಧ್ಯಕ್ಷರು, ನಮ್ಮ ಅಧಿಕಾರಿಗಳು ಬಂದಿದ್ದಾರೆ, ಎಲ್ಲರೂ ಅದಕ್ಕೆ ಸಹಕಾರ ಕೊಡ್ತೀವಿ ಅಂತ ಖಂಡಿತ ಹೇಳ್ತೀವಿ. ಹಾಗೆ ಇಷ್ಟು ಮೀಟಿಂಗ್ ಅಲ್ಲಿ ಎಲ್ಲ ಕೇಳ್ತಾ ಇದ್ರು ಅಧಿಕಾರಿಗಳು ಅಧಿಕಾರಿಗಳು ಅಂತ. ಎಲ್ಲ ನೋಡಿ, ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮೈನ್ ಅಧಿಕಾರಿಗಳೆಲ್ಲ ಬಂದಿದ್ದಾರೆ. ಅದನ್ನ ನೋಟಿಸ್ ಮಾಡಿ ದಯವಿಟ್ಟು. ಎಲ್ಲ ಮೀಟಿಂಗ್ ಅಲ್ಲಿ ಹೇಳ್ತಿದ್ರು, ಇವತ್ತು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೆಲ್ಲರೂ ಇಲ್ಲಿದ್ದಾರೆ. ಆದ್ರಿಂದ ಎಲ್ಲ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ ನನಗೂ ಇಲ್ಲೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಗೆಲ್ಲ ಧನ್ಯವಾದಗಳನ್ನ ತಿಳಿಸ್ತಾ
ಕನ್ನಡ ಬಗ್ಗೆ ಮಾತಾಡಿ ಅಧ್ಯಕ್ಷ ಸ್ವಲ್ಪ.
ಹೇಳ್ದೆ ಅದನ್ನ.
ಇಲ್ಲ, ಪಟ್ಟಣದಲ್ಲಿ ಪಟ್ಟಣ ನಿಮ್ಗೆ ಸೇರುತ್ತೆ, ಹಾಗಾಗಿ ಸ್ವಲ್ಪ ಅದನ್ನ ಅದೇ ಸ್ವಲ್ಪ.
ಅಧ್ಯಕ್ಷರೇ
ಹೌದೌದು ಸರ್, ಇದನ್ನ ನಮ್ಮ ಮುಖ್ಯಾಧಿಕಾರಿಗಳು ಸಹ ಈಗ ಹೇಳ್ತಿದ್ದಾರೆ ನೋಡಿ, ಹೇಳಿ.
ಅಧ್ಯಕ್ಷರೇ ಈಗ ಅಧ್ಯಕ್ಷರೇ, ಈಗ ಪಟ್ಟಣದ ಮೊದಲನೇ ಪ್ರಜೆ ನೀವು.
ಹ್ಮ್
ದಯಮಾಡಿ ಟೌನಲ್ಲಿ ಏನು ಆಂಗ್ಲ ಭಾಷೆಗಳು ರಾರಾಜಿಸ್ತವೆ ಜಾಸ್ತಿ, ಕನ್ನಡ ನಾಮಫಲಕಗಳು ಕಡಿಮೆ ಇದೆ. ನೀವು ಒಂದೊಂದು ಕಡೆ ಹೋದಾಗ ಬರೀ ಇಂಗ್ಲೀಷು ಬೇರೆ ಭಾಷೆಗಳಲ್ಲೇ ಇರ್ತದೆ ನಮ್ಮ ಬೋರ್ಡ್ಗಳು. ಹಂಗಾರೆ ಪುರಸಭೆಯವರು ಲೈಸೆನ್ಸ್ ಕೊಡುವಾಗ ಹೌದೌದು
ಕೆಲವೊಂದು ಬೋರ್ಡಲ್ಲಿ ರಾರಾಜಿಸ್ತಿದೆ, ದಯವಿಟ್ಟು ಅದನ್ನ ನೀವು ಗಮನಿಸಿ. ನಮ್ಮ ಕನ್ನಡ ನಮ್ಮ ಕನ್ನಡಕ್ಕೆ ಏನು ಪ್ರಾಮುಖ್ಯತೆ ಕೊಡಬೇಕು ನಮ್ಮ ಭಾಷೆಗೆ, ಅದನ್ನ ಖಂಡಿತ ಕೊಡ್ಲಿಕ್ಕೆ ನಾವು ಅದಕ್ಕೆ ಮುಂದೆ ಇದ್ದೀವಿ, ಕೊಡ್ಲೇಬೇಕು.
ಹಾಂ.
ಅದನ್ನ ಅದನ್ನ ಕೊಟ್ಟೆ ಕೊಡ್ತಾರೆ ಖಂಡಿತ ಖಂಡಿತ. ಅದ್ರ ಬಗ್ಗೆ ನಾವು ಮುನ್ನೆಚ್ಚರಿಕೆ ಕ್ರಮ ಮತ್ತೆ ನಮ್ಮ ಪುರಸಭಾ ಅಧಿಕಾರಿಗಳು ಸಹ ಅದಕ್ಕೆ ಅದನ್ನೇ ಹೇಳ್ತಿದ್ದಾರೆ, ಅದಕ್ಕೆ ಕ್ರಮ ವಹಿಸ್ತೀವಿ. ಈಗ ಅದಕ್ಕೊಂದು ಇದು ಮಾಡ್ತೀವಿ, ಇದು ಮಾಡ್ತೀವಲ್ವಾ, ಆ ತಿಂಗಳಲ್ಲೇ ಒಂದು ಇದನ್ನ ಮಾಡೋಣ ಅಂತ ನೀವು ಎಲ್ಲ ಕೈ.
ಸರ್, ಈಗ ನೀವು ಹೇಳ್ತಿದ್ರಿ ಕನ್ನಡ ರಾಜ್ಯೋತ್ಸವಕ್ಕೆ ಒಂದ್ಸಲ ಸೀಮಿತ ಆಗ್ಬಾರ್ದು ಇದು. ಇನ್ನೂ ಜಾಸ್ತಿನೇ ಮಾಡ್ತಿರೋದು, ಕಮ್ಮಿ ಮಾಡ್ತಾ ಇಲ್ಲ. ದಯವಿಟ್ಟು ನಿಮ್ಮ ಗಮನಕ್ಕೆ ತಂದು ಬಂದಿದ್ದೀವಿ. ಬೇಕಾದ್ರೆ ಪ್ರೂಫ್ ಕೊಡಿ ಅಂದ್ರೆ ಮೂರು ವರ್ಷ ಪ್ರೂಫ್ ಕೊಡ್ತೀವಿ ನಾವು, ನಮ್ಮ ತಪ್ಪಾಯ್ತಾ? ಆ ಥರ ಬೇಡ, ಇಲ್ಲೇನು ವಾದ ವಿವಾದ ಮಾಡಕ್ಕೆ ಬಂದಿಲ್ಲ. ದಯವಿಟ್ಟು ನಾಳೆಯಿಂದ ನಾವು ಬರ್ತೀವಿ, ನೀವು ಬನ್ನಿ, ಒಂದು ರೌಂಡ್ ಹೋಗಿ ಬನ್ನಿ.
ನೋಡೋಕ್ಕಾಗಲಿಲ್ಲ. ಅದನ್ನು ಮಾತ್ರ ದಯವಿಟ್ಟು ಗಮನದಲ್ಲಿ ಇಟ್ಕೊಂಡು ಮಾಡಿ. ಎರಡನೇ ವಿಚಾರ ಏನಪ್ಪಾ ಅಂತಂದ್ರೆ, ನಮ್ಮ ಎಲ್ಲ ಕನ್ನಡಪರ ಸಂಘಟನೆ ಸಹೋದರಗಳನ್ನ ಹೇಳ್ದಂಗೆ ಒಂದು ದಿನ ನಿಗದಿ ಮಾಡ್ಬಿಟ್ಟು ಬೇಕಾದ್ರೆ ಈ ಒಂದು ಕನ್ನಡ ನಾಮಫಲಕದ ಬಗ್ಗೆ ಅರಿವು ಮೂಡಿಸೋ ಕೆಲಸನ ಮಾಡಿದ್ರೆ ಖಂಡಿತ ತಮ್ಮನ್ನು ತಮ್ಮೊಟ್ಟಿಗೆ ನಮ್ಮ ಎಲ್ಲ ಕನ್ನಡಪರ ಸಂಘಟನೆ ಬಂದು ಸಹಕಾರ ಕೊಟ್ಟು ಅದರ ಅರಿವು ಮೂಡಿಸೋದಕ್ಕೆ ನಮ್ಮ ಕೈಲಾದಂಥ ಒಂದು ಸಹಕಾರನ ನಿರಂತರ ನಾವು ಕೊಟ್ಕೊ ಬರ್ತೀವಿ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಎಷ್ಟಿಲ್ಲ ಮೂರು ಹಸ್ತದ್ದು ಗೊತ್ತಿಲ್ಲ. ಈ ಮುಂದೆ ಏನಾಗಬೇಕೋ ಖಂಡಿತ ನಾನು ಅದನ್ನು ಮಾಡ್ಕೊಡ್ತೀನಿ ಅಂತ.